ಕನಕಪುರ ಬಯಲು ಮಲ ವಿಸರ್ಜನೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಚಿಕ್ಕಮುದುವಾಡಿ ಗ್ರಾಮ ಪಂಚಾಯಿತಿ ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡುತ್ತಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ.ಎಸ್. ಲಿಂಗೇಗೌಡ ಹೇಳಿದ್ದಾರೆ. ಅವರು ಚಿಕ್ಕಮುದುವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದಕ್ಕೆ ಸದಸ್ಯರೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಮಾತ್ರ ಸ್ವಚ್ಛ ಪರಿಸರಕ್ಕೆ ಒಂದು ಅರ್ಥ ಬರಲಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಮೊದಲು ಪ್ರತಿ ಗ್ರಾಮಗಳಿಗೆ ನಮ್ಮ ಪಂಚಾಯಿತಿ ಎಲ್ಲ ಸಿಬ್ಬಂದಿಗಳು ತೆರಳಿ ಗ್ರಾಮಗಳಲ್ಲಿ ಆಗಬೇಕಾಗಿರುವ ಕೆಲಸಗಳ ಮಾಹಿತಿ ಪಡೆದು ಅವುಗಳಿಗೆ ಈ ದಿನ ಸಭೆಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆ ಪಡೆದು ಅನುಮೋದನೆಯನ್ನು ಪಡೆಯಲಾಗಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬೈರಾಜು ಮಾತನಾಡಿ, ವಿಶ್ವ ಶೌಚಾಲಯದ ದಿನದ ಅಂಗವಾಗಿ ಈಗಾಗಲೇ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶೌಚಾಲಯಗಳ ನಿರ್ಮಾಣಕ್ಕೆ 90%ರಷ್ಟಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಒತ್ತು ನೀಡಿದ್ದು, ಉಳಿಕೆ ಬಾಕಿ ಇರುವ ಶೌಚಾಲಯಗಳ ನಿರ್ಮಾಣಕ್ಕೆ ಆದ್ಯತೆಯನ್ನು ನೀಡಲಾಗಿದೆ ಎಂದು ಹೇಳಿದರು. ಪ್ರತಿ ವಾರ್ಡ್ ಸಭೆಯನ್ನು ನಡೆಸಿ ಗ್ರಾಮಗಳಲ್ಲಿ ಜನತೆಯೊಡನೆ ಚರ್ಚಿಸಿ ನಮ್ಮ ಗ್ರಾಮ ಪಂಚಾಯಿತಿ ನಾಗರಿಕರಿಗೆ ತಿಳಿಸಲಾಗಿದೆ. ಮತ್ತೆ ಇಲ್ಲಿ ನಡೆಯುವ ಸಭೆಗೆ ಹಾಜರಾಗುವಂತೆ ಕರೆ ನೀಡಲಾಗಿದ್ದು, ಈ ದಿನ ಚರ್ಚಿಸಲಾಗುವ ಎಲ್ಲ ಕಾಮಗಾರಿಗಳಿಗೆ ಅನುಮೋದನೆಯನ್ನು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಪಡೆಯಲಾಗುವುದೆಂದು ತಿಳಿಸಿದರು. ಹಾಗೆಯೇ ಬಾಕಿ ಇರುವ ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೂ ಸಹ ಒತ್ತು ನೀಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೇಷ್ಮೆ ಕೃಷಿ ವಿಸ್ತರಣಾಧಿಕಾರಿ ಪುಟ್ಟಮದಯ್ಯ, ಎಸ್ಡಿಎ ರಮಾನಂದ್, ಸದಸ್ಯರಾದ ಶ್ರೀನಿವಾಸು, ಮನೇಂದ್ರ, ಅಬ್ದುಲ್ ರಜಾಕ್, ಪುಷ್ಪ, ಮುತ್ತುರಾಜು ಸೇರಿದಂತೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಹೇಳೋರು ನಮ್ಗೆ ಅಂತಾರೆ. ದುಡ್ಡೇ ಇಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಅದನ್ನು ಬೇಕಾದ್ರೆ.
ಅವತ್ತು ಅಕ್ಟೋಬರ್ 2ರಲ್ಲೂ ಮೀಟಿಂಗ್ ಮಾಡಿದಾಗ ನಾನು ಇದೇ ಹೇಳಿದ್ದೀನಿ ನಿಮ್ಗೆ.
ಇಲ್ಲ ಸರ್, ಅದ್ ಹೇಳಲೇಬಾರ್ದು ಸುದ್ದಿ ಅದು.
ಈಗ ನಿಮ್ಗೆ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ. ನಾವು ಎಲ್ಲಾರು ಅಕ್ಟೋಬರ್ 2ರಲ್ಲೂ ಇದೇ ಎಲ್ಲ ನಿಮ್ದು.
ಈಗ ಇವರೆಲ್ಲ ರೈಟಿಂಗ್ ಅಲ್ಲಿ ಬರ್ಕೋತಾವ್ರೆ, ಎಲ್ಲ ಲೇಡೀಸ್ಗಳು ಹೋಯ್ತಾರೆ ಇವ್ರ ಮನೆಗಳಿಗೆ, ಇದಕ್ಕೆ ಅಂಗನವಾಡಿಗೆ. ನೋಡ್ರಿ ಈ ತರ ಅದೇ ನಿಮ್ ಮೆಂಬರ್ಗಳು ಮಾಡಿಸ್ರಿ ಅಂತಾರೆ. ಈ ದುಡ್ಡಿಲ್ಲ ಅಂತಾನು ಹೇಳಿ ಅದು ಬರ್ಕೊಳ್ಳಿ. ಯಾಕೆ ಹೇಳ್ತೀರಿ ಸರ್ ಸುಮ್ನೆ?
ಹೌದು, 3 ವರ್ಷ 2.
ಅದು ಇಲ್ಲ ಅಂತ ಈಗ ಸದ್ಯಕ್ಕೆ ಮುಂದಕ್ಕೆ ಹಾಕಾದ್ಮೇಲೆ ಅವ್ರು ಕೊಡ್ತಾರೆ, ಆಮೇಲೆ ಮಾಡಿ ಅಂತ ಹೇಳ್ತಾರೆ ಅವ್ರು.
ದುಡ್ಡು ಹಾಕಿದ್ಮೇಲೆ ಅವರು ಕಾಯ್ವಂಗಿಲ್ಲ, ಕಟ್ಕೋಬೇಕು.
ಊರ್ಗ್ ಬಂದ್ ಅಂಗನವಾಡಿ ಅದೆಲ್ಲ
ತಾಯಿ
ಇಲ್ಲ ಸರ್,
ಅಲ್ಲ, ಕಟ್ಕೊಂಡವಲ್ಲ,
ಕಟ್ಕೊಂಡು ಇದ್ ಮಾಡ್ಬೇಕು.
ಸುಮ್ನೆ ಬೋಕಸ್ ಮೀಟಿಂಗ್
ಕಟ್ಕೊಂಡ್ಬಿಡವ್ರೆ,
ಸಿಟಿಸನ್
ಬೇಡ,
ಕಟ್ಕೊಂಡು ಆಗಿಲ್ವಾ ಸರ್?
ಕಟ್ಕೊಂಡಿರೋನೇ ಅವ್ರಿಗಂತೂ ಅರ್ಥ ಆಗಲ್ಲ.
ಕೆಲ್ಸ ಆಗ್ಬೇಕು, ಆ ಮೀಟಿಂಗ್ ನಡಿಬೇಕು.
ನಾನು ಇವತ್ತು ಸಂಜೆವರೆಗೂ ಕುತ್ಕೊಂಡು ಹೇಳಿದ್ರು ಅರ್ಥ ಆಗಲ್ಲ, ನಿಮ್ಗಾರು ಅರ್ಥ ಆಗ್ತಿದ್ಯಾ?
ಅಲ್ಲ, ಗೊತ್ತಾಯ್ತು.
ಸಿಟಿಜನ್ ಪೋರ್ಟಲ್ ಅರ್ಜಿ ಬಂದವರು ಸಿಟಿಜನ್ ಪೋರ್ಟಲ್ ಎಂಟ್ರಿ ಮಾಡ್ತೀವಿ. ಆ ಪ್ರೋಸೆಸ್ ಏನಾಗಿದೆ, ಪ್ರತಿಯೊಂದು ಸ್ಟಾರ್ಟ್ ಆಗಿದೆ.
ಅದಕ್ಕೆ ನೀವು ಸ್ವಲ್ಪ ಒತ್ತಡ ತಂದು ಮಾಡಿ.
71 ಅಪ್ಲಿಕೇಶನ್ ಎಲ್ಲೂ ಎಲ್ಲ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಇದಕ್ಕೆ ಪ್ರಾಬ್ಲಮ್ ಇರೋನ ಸ್ಟೇಟ್ ಕಳಿಸ್ಬೇಕು ಅವರು.
ಈಗ ನಮ್ ಸಾಹೇಬ್ರು ಈಗ ಕ್ಲಿಯರ್ ಮಾಡಿದ್ರು, ಇದ್ದಿದ್ಕೆ ಇದೆಲ್ಲ ಅದೇ
ಈಗ ನಮ್ಮ ಪಂಚಾಯತಿ 50 56 ಬ್ಯಾಲೆನ್ಸ್ ಇದೆ.
ಆದ್ರೆ 71ರಲ್ಲಿ ಪೇಮೆಂಟ್ ಮಾಡ್ಸಕ್ಕೆ ನಾನ್ ಬಂದ್ಮೇಲೆ ಪೇಮೆಂಟ್ ಮಾಡ್ಸಿದ್ದು ಪೆಂಡಿಂಗ್ 2-3 ವರ್ಷದಿಂದ ಪೆಂಡಿಂಗ್ ಇದ್ದವನೇ
ಇದು ಮಾಡಿ ಅಂತ, ಮುಂದಕ್ಕೆ ಇದ್ ಸೇರ್ಸಿ ಅಂತಾನು ಹೇಳವ್ರೆ, ಹಂಗ ಹೇಳ್ಬೇಕು.
ಹೌದು ಹೌದು.
ನಾನ್ ಬಂದ್ಮೇಲೆ ಪ್ರೋಸೆಸ್ ಮಾಡ್ಬಿಟ್ಟು ಪೇಮೆಂಟ್ ಆಗಿದೆ.
ಸುಮ್ನೆ ನಾವ್ ಹೇಳ್ಬಿಟ್ಟು
ಪೇಮೆಂಟ್ ಆದ್ರೂ ಪೆಂಡಿಂಗ್ ಪ್ರಾಬ್ಲಮ್.
ಇವತ್ತಿನ ದಿನ ನಾವೊಂದು ಗ್ರಾಮ ಸಭೆ ಇಟ್ಕೊಂಡಿದ್ವಿ ನಮ್ಮ ಚಿಕ್ಕಮುದುವಾಡಿ ಗ್ರಾಮ ಪಂಚಾಯತಿಯಿಂದ. ಮತ್ತು ಏನು ಗ್ರಾಮ ಸಭೆಗೆ ಮೊದಲು ನಾವು ಈಗಾಗಲೇ ವಾರ್ಡ್ ಸಭೆಗಳನ್ನೆಲ್ಲ ನಡೆಸಿ ಅಲ್ಲಿಂದ ಎಲ್ಲನೂ ನಾವು ಏನು ಯಾರಿಂದ ಎಲ್ಲ ಮಾಹಿತಿಗಳು ತಗೊಂಡಿದ್ದೀವಿ, ಯಾರ್ಯಾರಿಗೆ ಏನೇನು ಆಗಬೇಕಾಗಿದೆ ಅದನ್ನು ಈ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅದನ್ನು ಇಟ್ಟು ಇದು ಮಾಡಬೇಕು ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಅದ್ರ ಜೊತೆಗೆ ಒಂದು ಇಲ್ಲಿ
ಶೌಚಾಲಯ ಮುಕ್ತ ಶೌಚಾಲಯ ಆಂದೋಲನ.
ಶೌಚಾಲಯ ಆಂದೋಲನ.
ಶೌಚಾಲಯ ಆಂದೋಲನ ಒಂದು ಇಟ್ಕೊಂಡು ಈಗ ಹಾಲಿ ಶೌಚಾಲಯ ಮಾಡ್ಕೊಂಡಿರೋದು ಈ ರಸ್ತೆ ಏನೋ ರಸ್ತೆಗೆ ಚರಂಡಿ ಒಳಗೆ ಕನೆಕ್ಷನ್ ಕೊಟ್ಕೊಂಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಅದನ್ನೆಲ್ಲ ಎಲ್ಲ ನಮ್ಮ ಅಂಗನವಾಡಿ ಇವರಿಗೆ ಅವರಿಗೆಲ್ಲ ಕಾರ್ಯಕರ್ತರಿಗೆಲ್ಲ ಹೇಳಿ ಇದ್ರ ಬಗ್ಗೆ ನಮ್ಮ ನೀರು ಗಂಟೆಗಳು ನಮ್ಮ ಸಿಬ್ಬಂದಿ ಪಂಚಾಯತಿ ಸಿಬ್ಬಂದಿಗಳಿಗೆಲ್ಲ ಹೇಳಿ ಇದನ್ನ ನೀವು ನೋಡಿ ಯಾವ್ದು ಹಿಂಗಾಗಿದೆ ಅದನ್ನ ನಮಗೆ ತಿಳಿಸಿ ಮತ್ತೆ ಅವರಿಗೆಲ್ಲ ತಿಳುವಳಿಕೆ ಹೇಳಿ ಇದನ್ನ ತಪ್ಪಿಸಿ ಏನು ನಿಮ್ಗಾಗಿ ಏನು ಒಂದು ಶೌಚಾಲಯಕ್ಕೆ ಅಂತ ಒಂದು ಗುಂಡಿ ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ಕನೆಕ್ಷನ್ ಕೊಟ್ಕೊಳ್ಳಿ, ನೇರವಾಗಿ ನೀವು ಚರಂಡಿಗೆ ಕನೆಕ್ಷನ್ ಕೊಟ್ಕೋಬೇಡಿ. ಇದರಿಂದ ನಿಮಗೂ ಮತ್ತೆ ಎಲ್ಲರಿಗೂ ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ತೊಂದರೆ ಆಗ್ತದೆ ಅನ್ನೋದನ್ನೆಲ್ಲ ತಿಳಿ ಹೇಳಿದ್ದೀವಿ. ಮತ್ತೆ ಈಗ ಗ್ರಾಮ ಸಭೆಯಲ್ಲಿ ಅಂಗನವಾಡಿ, ಈಗ ನಮ್ಮ ಅಂಗನವಾಡಿ ಶಾಲೆಗಳು ಶಿಥಿಲ ಆಗಿದೆ, ಅವನ್ನೆಲ್ಲ ಮಾಹಿತಿ ತಗೊಂಡಿದ್ದೀವಿ. ಅದನ್ನು ಈಗ ನಾವು ನೆಕ್ಸ್ಟ್ ಸಾಮಾನ್ಯ ಸಭೆಯಲ್ಲಿ ಸೇರಿಸಿ ಈಗ ಕ್ರಿಯಾ ಯೋಜನೆಯಲ್ಲಿ ಅವನ್ನ ಇದು ಮಾಡಿಕೊಂಡು ಶಿಥಿಲ ಆಗಿರೋನ್ನ ಮನೆ ಡೆಮಾಲಿಷ್ ಮಾಡಿ ಹೊಸದಾಗಿ ಮಾಡಿಕೊಡೋದು ಅಂತ ಅಂದ್ಬಿಟ್ಟು ಇವೆಲ್ಲನೂ ಕೇಳಿದ್ದೀವಿ. ಅವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವನ್ನ ನಾವು ಮುಂದಿನ ಸಭೆಯಲ್ಲಿ ಇಟ್ಕೊಂಡು ಕ್ರಿಯಾ ಯೋಜನೆಯಲ್ಲಿ ನಾವು ಅನುಮೋದನೆ ತಗೊಂಡು ಅವನ್ನ ಮಾಡಿಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈ ಖಾತೆ ಬಗ್ಗೆ
ಈ ಖಾತೆದು ರಮಾನಂದ ಗ್ರೂಪ್ ಈ ಖಾತೆದು ಏನೀಗ ಇನ್ನೆಷ್ಟಿದೆ ಎಲ್ಲಿಂದಾನೆ ಏನು
ಸುತ್ತೋಲೆಗಳಾಗಿದೆ ಸರ್ ಎಲ್ಲ. ಅದೆಲ್ಲ ಏನಂದ್ರೆ ಫೈನಲ್ ಪ್ರಾಪರ್ಟಿ ಕಾರ್ಡ್ ಏನು ಕೊಡ್ತಾರೋ ಅದು.
ಈಗ ಅಲ್ಲಿ ಏನು ಗ್ರಾಮ ಠಾಣ ಇದೆ ಅದನ್ನ ಸರ್ಕಾರನೇ ಅವರೇ ಸರ್ವೆ ಮಾಡಿ ಈ ಖಾತೆಗಳಿಗೆ ಅವರೇ ಕಳಿಸಿದ್ದಾರೆ. ಅದನ್ನೆಲ್ಲಾನು ಅವ್ರನ್ನ ಕರೆದು ನಾವು ಅವರಿಗೆಲ್ಲ ಮಾಡ್ಕೊಡ್ತಾ ಇದ್ದೀವಿ. ಇನ್ನ ಏನು ಸರ್ವೆ ನಂಬರ್ನಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಅವ್ರನ್ನ ನಾವು ಈ ಖಾತೆ ಮಾಡ್ಕೊಡೋಕೆ ಬರೋದು ಬಿ ಖಾತೆ.
ಇದೇ ಟೈಮ್ ಜಿಲ್ಲಾ ಪಂಚಾಯತಿಯಿಂದ ಬಂದ್ರು.
ಈ ಖಾತೆ ಬಗ್ಗೆ ಮಾಹಿತಿ ಹೇಳ್ಬಿಡಿ.
ನೀವು ಹೇಳ್ತಿದ್ದೀರಲ್ಲ, ಮಾತಾಡಿ.
ಇಂಕುದ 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 ಬೇರೆ ಇಲ್ಲ ಹೇಳ್ತೀನಿ.
ನಮ್ಮ ಗ್ರೂಪ್ ಬೇರೆ ಐತೆ.
ಅದೇ
ಅಂಗನವಾಡಿ ಕಟ್ಟಡಗಳದ್ದು ಈಗ ಕೆಲವು ಯಾವ್ಯಾವುದು ನಮ್ಮ ಸಂಕ್ರಾಂತಿ ತಾಂಡ್ಯ ಮತ್ತೆ ಕೆಲವೆಲ್ಲ ಶಿಥಿಲ ಆಗಿದೆ. ಅವನ್ನ ನಾವು ಈಗ ಅವರಿಂದ ಒಂದು ವರದಿ ತರಿಸ್ಕೊಂಡು ಅದನ್ನ ನಾವು ಸಭೆಗಳಲ್ಲಿ ಸೇರಿಸಿ ಈಗ ಕ್ರಿಯಾಯೋಜನೆಯಲ್ಲಿ ನಾವು ಅನುಮೋದನೆ ಕೋರ್ತಾ ಇದ್ದೀವಿ. ಅವು ಬಂದ ತಕ್ಷಣ ನಾವು ಅವನ್ನ ಕಟ್ಟಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ.
ಪ್ರತಿಯೊಂದು ಅಂಗನವಾಡಿಗೂ ಸಂಬಂಧ
ಇನ್ನೇನು ನಿರ್ಣಯ ತಗೊಂಡ್ರಿ ಸರ್ ಗ್ರಾಮ ಸಭೆಯಲ್ಲಿ?
ಇವ್ರು ಏನ್ ಮಾಡೋದು, ಮೀಟಿಂಗ್ ಅಲ್ಲಿ ಈಗ ಪ್ರಸ್ತಾಪ ನಡೆದ ಯಾರು ಅಂಗನವಾಡಿ
ನಮ್ಮದು ಬೇರೆ ನಿರ್ಣಯ ಈ ಬಗ್ಗೆ ಹಾಲಿ ನಾವು ಈಗ ಹಿಂದಿನ ಸಭೆಗಳಲ್ಲೆಲ್ಲ ತಿಳಿಸಿ ಹೇಳಿದ್ದೀವಿ.
ಸಂಘಗಳು
ಅವನ್ನ ಆಯಾ ಸಮಯಕ್ಕೆ ಏನೇನು ಯಾರ್ಯಾರು ಅರ್ಜಿ ಸಲ್ಲಿಸ್ತಾ ಇದ್ದಾರೆ ಅವನ್ನೆಲ್ಲ ನಾವು ಅವರೇನು ದಾಖಲಾತಿಗಳು ಕೊಟ್ಟಿದ್ದಾರೆ ಅವನ್ನೆಲ್ಲಾನು ನಾವು ಪರಿಶೀಲಿಸಿ ಸಾಧ್ಯವಾದಷ್ಟು ಮಾಡಿಸ್ಕೊಳ್ಳೋಕ್ಕೆ ನಮ್ಮ ಮೇಲಧಿಕಾರಿಗಳು ಕಳಿಸಿ ಅಲ್ಲಿಂದ ಅನುಮೋದನೆ ತಗೊಂಡು ಸಾಧ್ಯವಾದಷ್ಟು ಮಾಡಿಕೊಡ್ತಾ ಇದ್ದೀವಿ.
ಓದ್ತಾರೆ, ನೋಡಪ್ಪ ನಿಮ್ ಪಂಚಾಯತಿಲಿ ಈ ಸ್ಕೀಮು ಈ ಸೌಲಭ್ಯ ಮಾಡ್ತಾರೆ, ಮಾಡ್ಕೋಬೇಕು, ಮಾಡಿದ್ರೆ ಇಷ್ಟು ದುಡ್ಡು ಎಲ್ಲ ಓದಿ ಹೇಳ್ದಾಗ
ಕೆಲವು ಬಾಕಿ ಉಳ್ಕೊಂಡಿದೆ, ಯಾಕೆಂದರೆ ಅವಕ್ಕೆ ನಾನಾ ಕಾರಣ ಇರ್ತದೆ, ಏನು ತಾಂತ್ರಿಕ ತೊಂದರೆ ಇರ್ತದೆ. ಅವನ್ನೆಲ್ಲನೂ ಅವರಿಂದ ನಮ್ಮ ಯಾರು ಅರ್ಜಿಗಳು ಕೊಟ್ಟಿದ್ದಾರೆ ಅವರಿಂದ ಎಲ್ಲ ಅದನ್ನೆಲ್ಲ ಸರಿಯಾಗಿ ಪಡ್ಕೊಂಡು ಅವನು ಪೂರ್ತಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಈಗ ಹಾಲಿ ಈ 25-26 ಮುಂದಿನ ಸಾಲಿಗೆ ಏನು ಕ್ರಿಯಾಯೋಜನೆಗಳನ್ನ ಮುಂದಾಗಿ ಈ ವರ್ಷನೇ ಈಗಲೇ ನಾವು ಮುಂದಿನ ವರ್ಷದ ಅವಧಿಗೆ ಕ್ರಿಯಾಯೋಜನೆ ಮಾಡ್ಕೋಬೇಕಾಗಿರೋದ್ರಿಂದ ಈಗ ವಾರ್ಡ್ ಸಭೆಗಳು ನಡೆಸಿ ಅವರಿಂದ ನಾವು ಯಾರ್ಯಾರಿಗೆ ಏನೇನು ಆಗಬೇಕಾಗಿದೆ ಫಲಾನುಭವಿಗಳಿಗೆ ಅವರಿಂದ ನಾವು ಅರ್ಜಿ ಕೇಳಿದ್ದೀವಿ. ಅವರು ನಮಗೆ ತಲುಪಿದ್ದಾರೆ. ಅದನ್ನು ಈ ಗ್ರಾಮ ಸಭೆಯಲ್ಲೂ ಅನುಮೋದನೆಗಳು ತಗೊಂಡಿದ್ದೀವಿ. ನೆಕ್ಸ್ಟು ಸಾಮಾನ್ಯ ಸಭೆಯಲ್ಲೂ ಅನುಮೋದನೆ ತಗೊಂಡು ಕ್ರಿಯಾ ಯೋಜನೆಯನ್ನು ಪಟ್ಟಿ ರೆಡಿ ಮಾಡಿ ನಮ್ಮ
ನಾಳೆ ಸಾಮಾನ್ಯ ಸಭೆ ಇತ್ತು, ಪೋಸ್ಟ್ಪೋನ್ ಮಾಡ್ತೀವಿ ನಾಳೆ.
ನಾಳೆ ನಮ್ಮ ದುರದೃಷ್ಟ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣ ಅವರು ಇವತ್ತು ತೀರ್ಕೊಂಡಿದ್ದಾರೆ. ನಾಳೆ ಅದಕ್ಕೆ ಸಾರ್ವಜನಿಕ ರಜೆ ಘೋಷಣೆ ಆಗಿದೆ. ನಾಳೆ ನಮ್ಮದೊಂದು ಸಾಮಾನ್ಯ ಸಭೆ ಇಟ್ಕೊಂಡಿದ್ದು, ಅದು ಮುಂದೂಡಲಿದೆ. ಅದನ್ನು ಇನ್ನೊಂದು ದಿನಕ್ಕೆ ಇಟ್ಕೊಂಡಿದ್ದೀವಿ. ಅದರೊಳಗೆ ನಾವು ಈ ಕ್ರಿಯಾ ಯೋಜನೆಗಳನ್ನ
ಇವಾಗ ಇಲ್ಲಿ ಏನೇನು ಡಿಸ್ಕಷನ್
ಇವೆಂಟ್ ಮಾಡಿದ್ವಿ, ಅವನ್ನೆಲ್ಲವನ್ನು ನಾವು ಪಟ್ಟಿ ಮಾಡಿಕೊಂಡು ಎಲ್ಲ ಸದಸ್ಯರು ಒಪ್ಪಿಗೆ ತಗೊಂಡು ಮುಂದಿನ ಇದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ.
Okay sir, thank you.
ಈಗ ವಾರ್ಡ್ ಸಭೆಗಳು ಮಾಡಿದ್ರು ಲಾಸ್ಟ್ ವೀಕ್ ಎಲ್ಲ. ನಾವು 5ನೇ ತಾರೀಕು, 6ನೇ ತಾರೀಕು ವಾರ್ಡ್ ಸಭೆಗಳು ಮಾಡ್ಕೊಂಡಿದ್ದೀವಿ. ಸಂಬಂಧಪಟ್ಟ ಕಂದಾಯ ಗ್ರಾಮದೆಲ್ಲ ಹೋಗಿ ಪಬ್ಲಿಕ್ ಹತ್ರನೇ ಏನೇನು ಸಮಸ್ಯೆಗಳಿದ್ದಾವೆ ಮತ್ತು ಯಾವ್ಯಾವ ಕಾಮಗಾರಿಗಳಾಗಬೇಕು, ಆ ಕಾಮಗಾರಿಗಳು ಸಂಬಂಧಪಟ್ಟ ನಾವು ಯಾವ ಸ್ಕೀಮಲ್ಲಿ ಕೊಡ್ಬೋದು ಅಂತ ಎಲ್ಲ ಪಟ್ಟಿ ಮಾಡ್ಕೊಂಡು ಬಂದಿವಿ. ಓವರಾಲ್ ಕೊಡ್ತಾರೆ ಅವರು. ಆ ಸಂಬಂಧಪಟ್ಟ ಪಟ್ಟಿ ಮಾಡ್ಕೊಂಡು ಬಂದಿರೋ ಕಾಮಗಾರಿಗಳಿಗೆಲ್ಲ ಏನಿರ್ತದೆ, ಈ ಗ್ರಾಮ ಸಭೆಯಲ್ಲಿ ಮತ್ತೊಂದ್ಸಲಿ ಅಲ್ಲೂ ಹೇಳ್ಬಿಟ್ಟು ಬಂದು 10ನೇ ತಾರೀಕು ಗ್ರಾಮ ಸಭೆ ಇರುತ್ತೆ, ಬಂದು ಅಪ್ಲಿಕೇಶನ್ಸ್ ಏನಿದ್ರು ತಂದು ಕೊಡ್ಬೋದು ನೀವು 10ನೇ ತಾರೀಕುವರೆಗೂ. ಸಂಬಂಧಪಟ್ಟ ಏನೇನು ಡಾಕ್ಯುಮೆಂಟ್ಸ್, ಏನೇನು ಅರ್ಜಿಗಳು ಬರುತ್ತೆ, ಏನೇನು ಕಾಮಗಾರಿ ರಿಲೇಟೆಡ್ ಬರುತ್ತೆ, ಎಲ್ಲ ಪರಿಶೀಲನೆ ಮಾಡಿಬಿಟ್ಟು ಗ್ರಾಮ ಸಭೆಯಲ್ಲಿ ತಗೊಳ್ತೀವಿ, ಪಟ್ಟಿ ಮಾಡ್ಕೊಂಡು ಅದಕ್ಕೆ ಅನುಮೋದನೆ ತಗೊಳ್ತೀವಿ ಅಂತ ಹೇಳಿದ್ದು. ಇದರಲ್ಲಿ ಎಲ್ಲ ಸ್ಕೀಮ್ ಅವರು ಹೇಳ್ಬಿಟ್ಟು ಬಂದಿದ್ದು. ಇಲ್ಲೂ ಕೂಡ ಎಲ್ಲ ಸ್ಕೀಮ್ ಅವರು ಸೇರಿ ಮಾಡ್ತಾ ಇರೋದು. ಒಂದು ನರೇಗಾದರಾಗಿರ್ಬೋದು, ಮತ್ತು ಇಂಡಿವಿಜುವಲ್ ಟಾಯ್ಲೆಟ್ಗಳು, ವೈಯಕ್ತಿಕ ಶೌಚಾಲಯಗಳು ಕಟ್ಕೊಂಡಿರ್ತಾರೆ, ಅವ್ರ ಅಪ್ಲಿಕೇಶನ್ಸ್ ಕಲೆಕ್ಟ್ ಮಾಡೋದಾಗಿರ್ಬೋದು. ಮತ್ತು ವಸತಿ ಯೋಜನೆಗೆ ಇವಾಗ ಈ ವರ್ಷ ಅಪ್ರೂವಲ್ ಆಗಿ ಮನೆಗಳು ಕಟ್ಕೋತಿರ್ತಾರೆ. ನೆಕ್ಸ್ಟ್ ಇಯರ್ಗೆ ಅಡ್ವಾನ್ಸ್ ಆಗಿ ನಾವು ಅವರು ಅಪ್ರೂವಲ್ಲು ಎಷ್ಟು ಗೌರ್ಮೆಂಟಿಂದ ಎಷ್ಟು ಅಂತ ಬರ್ಬೋದು, ಆದರೆ ಅಡ್ವಾನ್ಸ್ ಆಗಿ ನಾವು ಇಷ್ಟು ಮನೆಗಳು ಎಷ್ಟೆಷ್ಟು ಬೇಕಾಗುತ್ತೆ ಅಂತ ತಂದ್ಕೊಡಿ ಅಂತ ಅಲ್ಲೂ ಕೂಡ ಅದು ಹೇಳ್ಬಿಟ್ಟು ಬಂದಿದ್ದು. ಇವಾಗ ಇಲ್ಲಿ ಬಂದಿರೋ ಅಪ್ಲಿಕೇಶನ್ಸ್, ಅಲ್ಲಿ ಬಂದಿರೋ ಅಪ್ಲಿಕೇಶನ್ಸ್ ಎಲ್ಲನೂ ಅನುಮೋದನೆ ತಗೋತೀವಿ. ಮತ್ತು ಇದನ್ನೇ ಮತ್ತೆ ಸಾಮಾನ್ಯ ಸಭೆಯಲ್ಲಿಟ್ಟು ಇನ್ನೊಂದ್ಸಲ ಅನುಮೋದನೆ ಎಲ್ಲ ತಗೊಂಡು ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ. ಇನ್ನೇ.